ನಮಸ್ಕಾರ ವೀಕ್ಷಕರೇ, Report by Samanvitha YouTube ಚಾನೆಲ್ಗೆ ನಿಮ್ಮೆಲ್ಲರ ಸ್ವಾಗತ. ಭಾರತವು ಯುದ್ಧ ವಿಮಾನ ಎಸ್ಕೇಪ್ ಸಿಸ್ಟಮ್ನ ಹೈ ಸ್ಪೀಡ್ ರಾಕೆಟ್ ಸ್ಲೆಡ್ ಪರೀಕ್ಷೆಯೊಂದರಲ್ಲಿ ಸಫಲಗೊಂಡಿದೆ. DRDO ಚಂಡೀಗಢ್ನ ಟರ್ಮಿನಲ್ ಬ್ಯಾಲಿಸ್ಟಿಕ್ ರಿಸರ್ಚ್ ಲ್ಯಾಬೊರೇಟರಿ, ಅಂದರೆ ಸಂಶೋಧನಾ ಪ್ರಯೋಗಾಲಯದ ರೈಲ್ ಟ್ರ್ಯಾಕ್ ರಾಕೆಟ್ ಸ್ಲೆಡ್ ಸೌಲಭ್ಯದಲ್ಲಿ ಒಂದು ಯುದ್ಧ ವಿಮಾನ escape system high speed rocket sled ಪರೀಕ್ಷೆಯೊಂದರಲ್ಲಿ ಯಶಸ್ವಿ ಕಂಡಿದ್ದಾರೆ. ಈ ಪರೀಕ್ಷೆಯಲ್ಲಿ ಕ್ಯಾನೋಪಿ ಸೆವೆರೆನ್ಸ್, ಇಜೆಕ್ಷನ್ ಸೀಕ್ವೆನ್ಸ್ ಮತ್ತೆ ಸಂಪೂರ್ಣ ಏರ್ ಕ್ರೂ ರಿಕವರಿನ ದೃಢೀಕರಿಸಿದ್ದಾರೆ ಅಂತೆ. ಒಂದು ಗೌರ್ಮೆಂಟ್ ಪ್ರೆಸ್ ರಿಲೀಸ್ ಇಂದ ನಮಗೆ ಏನ್ ವಿಚಾರ ಬಂದಿದೆ ಅಂದ್ರೆ, ADA ಮತ್ತೆ HAL, ಅಂದ್ರೆ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಮತ್ತೆ ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್ ಜೊತೆಗೂಡಿ ನಡೆಸಲಾಗಿದೆ ಈ ಪರೀಕ್ಷೆ. ಹಾಗೆ ಈ ಪರೀಕ್ಷೆಯಿಂದ ಭಾರತ ಈ ಇನ್ ಹೌಸ್ ಎಸ್ಕೇಪ್ ಸಿಸ್ಟಮ್ ಪರೀಕ್ಷಾ ಸಾಮರ್ಥ್ಯವನ್ನು ಹೊಂದಿರುವ ರಾಷ್ಟ್ರಗಳಲ್ಲಿ ಗಣ್ಯ ಕ್ಲಬ್ನಲ್ಲಿದೆ ಅಂತ ಹೇಳಿದ್ದಾರೆ. ಈಗ ಈ ಪರೀಕ್ಷೆ ಹೇಗಾಯಿತು ಅಂತ ನೋಡೋಣ. ಮೊದಲನೇದಾಗಿ ರೈಲ್ ಟ್ರ್ಯಾಕ್ ಏನಿದು, ರೈಲ್ ಟ್ರ್ಯಾಕ್ ರಾಕೆಟ್ ಸಿಸ್ಟಮ್ ಅಂದರೆ ಏನು ಅಂತ ಹೇಳ್ತೀನಿ. ಇದು ಸಾರ್ವಜನಿಕರು ಓಡಾಡುವಂತಹ ಒಂದು ಟ್ರೈನ್ ಟ್ರ್ಯಾಕ್ ಆಗಿಲ್ಲ. ಇದಕ್ಕೆ, ಈ ಯುದ್ಧ ವಿಮಾನಕ್ಕೆ ಅಂತಾನೆ ಒಂದು ರೈಲ್ ಟ್ರ್ಯಾಕ್ನ ತಯಾರಿಸಿದ್ದಾರೆ. ಚಂಡೀಗಢ್ನಲ್ಲಿ ಟರ್ಮಿನಲ್ ಬ್ಯಾಲಿಸ್ಟಿಕ್ ರಿಸರ್ಚ್ ಲ್ಯಾಬೊರೇಟರಿಲಿದೆ. ಈ ರೈಲ್ ಟ್ರ್ಯಾಕ್ ಯಾವುದೇ ರಾಕೆಟ್ ಆದರೂ ಈ ಟ್ರ್ಯಾಕ್ನಲ್ಲಿ 8,000ದಿಂದ 10,000 ಕಿಲೋಮೀಟರ್ ಪರ್ ಅವರ್ ಚಲಾಯಿಸುತ್ತೆ. ಈಗ ಈ ಪರೀಕ್ಷೆ ಹೇಗೆ ಮಾಡಿದ್ರು ಅಂತ ಹೇಳ್ತಾ ಬರ್ತೀನಿ. ಒಂದು ಯುದ್ಧ ವಿಮಾನದ ಒಂದು ಕಾಕ್ಪಿಟ್, ಅಂದ್ರೆ ಪೈಲಟ್ ಕೂತ್ಕೊಳ್ಳುವಂತಹ ಒಂದು ಸೀಟ್ನ, ಅದನ್ನ ತಗೊಂಡು ನಮ್ಮ ಈ ಸ್ವದೇಶಿ ಸೀಟ್ ಇಜೆಕ್ಷನ್ನ ಅದಕ್ಕೆ ಫಿಕ್ಸ್ ಮಾಡಿ ಈ ಕ್ಯಾನೋಪಿನ ರೈಲ್ ಮೇಲೆ 8,000 ಕಿಲೋಮೀಟರ್ ವೆಲಾಸಿಟಿ ತನಕ ಚಲಾಯಿಸಿದ್ರು. ಆಮೇಲೆ 8,000 ಕಿಲೋಮೀಟರ್ ಬರ್ತಿದ್ದಂಗೆ ಈ ಸೀಟ್ ಇಜೆಕ್ಷನ್ನ ಪರೀಕ್ಷೆ ಮಾಡಿದ್ರು. ಆ ಪರೀಕ್ಷೆಯಲ್ಲಿ ನಮ್ಮ ಭಾರತ ಸಫಲಗೊಂಡಿದೆ. ಇದು ಹೇಗೆ ವರ್ಕ್ ಆಗತ್ತೆ ಅಂದ್ರೆ, ನಮ್ಮ ಪೈಲಟ್ ಅವರು ನಮ್ಮ ಯುದ್ಧ ವಿಮಾನನ ಕಂಟ್ರೋಲ್ ಮಾಡೋಕ್ಕಾಗದೇ ಇರುವಂತಹ ಪರಿಸ್ಥಿತಿನಲ್ಲಿ ಈ ಸೀಟ್ ಇಜೆಕ್ಷನ್ನ ಯೂಸ್ ಮಾಡಿಕೊಂಡು ಅವರು ಆ ಯುದ್ಧ ವಿಮಾನದಿಂದ ಹೊರಗೆ ಬರಬಹುದು. ಅದರಿಂದ ಪೈಲಟ್ನ ಜೀವ ಉಳಿಯುತ್ತೆ. ಮತ್ತೆ ಇನ್ನೂ ಒಂದು ವಿಚಾರ ಬೆಳಕಿಗೆ ಏನಕ್ಕೆ ಇಷ್ಟೊಂದು ಬರ್ತಾ ಇದೆ ಅಂದರೆ, ಈ ಸೀಟ್ ಇಜೆಕ್ಷನ್ ಅನ್ನೋದು ಎಲ್ಲ ರಾಷ್ಟ್ರಗಳು ಮಾಡುವಂತಹ ಒಂದು ಕೆಲಸ ಆಗಲ್ಲ. ಎಲ್ಲ ರಾಷ್ಟ್ರಗಳು ಈ ಒಂದು ಸೀಟ್ ಇಜೆಕ್ಷನ್ ಇಲ್ಲಿವರೆಗೂ ಮಾಡಿಲ್ಲ. 4ರಿಂದ 5 ರಾಷ್ಟ್ರಗಳು ಮಾತ್ರ ಮಾಡಿದೆ. ಈಗ ಭಾರತವು ಆ ಲಿಸ್ಟ್ನಲ್ಲಿ ಒಂದಾಗಿದೆ. ಇಷ್ಟು ದಿನ ಎಲ್ಲ ದೇಶಗಳು ಮಾರ್ಟಿನ್ ಬೇಕರ್ ಅನ್ನುವಂತಹ ಒಂದು ಬ್ರಿಟಿಷ್ ಕಂಪನಿಯಿಂದ ಸೀಟ್ ಇಜೆಕ್ಷನ್ನ ಪರ್ಚೇಸ್ ಮಾಡ್ತಾ ಇದ್ರು. ನಮ್ಮ ಭಾರತವು ಪರ್ಚೇಸ್ ಮಾಡಿದೆ. ತೇಜಸ್ ಯುದ್ಧ ವಿಮಾನಕ್ಕೆ ಅಳವಡಿಸಲಾಗಿದೆ.
ನೋಡಿ, ಮಾರ್ಟಿನ್ ಬೇಕರ್ ಅವರ ಸೀಟ್ ಎಜೆಕ್ಷನ್ ತಗೊಳ್ಳೋದ್ರಲ್ಲಿ ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ಮಾರ್ಟಿನ್ ಬೇಕರ್ ಕಂಪನಿ ಎಲ್ಲ ದೇಶಗಳ ಒಂದು ಸೀಟ್ ಇಜೆಕ್ಷನ್, ಯುದ್ಧ ವಿಮಾನಕ್ಕೆ ಬಳಸುವಂತಹ ಒಂದು ಸೀಟ್ ಇಜೆಕ್ಷನ್ನ ತಯಾರಿಸಿ ಕೊಡ್ತಾ ಇದೆ. ನಮಗೇನು ಪ್ರಾಬ್ಲಮ್ ಇಲ್ಲಿ ಅಂತ ಅಂದರೆ, ಇವಾಗ ನೋಡಿ, ಯಾವುದೇ ಆಪರೇಷನ್ ಮಾಡ್ತಿರ್ಬೇಕಾದ್ರೆ, ಯಾವುದೇ ಒಂದು ಸೀಕ್ರೆಟ್ ಆಪರೇಷನ್ ಮಾಡ್ತಿರ್ಬೇಕು ಅಂದರೆ, ಯಾವುದಾದ್ರೂ ದೇಶ ಯುದ್ಧ ವಿಮಾನದ ಒಂದು ಟೆಸ್ಟ್ ಮಾಡ್ತಿದೆ ಅಂತ ಅಂದಾಗ ಅದು ಕಂಟ್ರೋಲ್ ತಪ್ಪಿ ಸೀಟ್ ಇಜೆಕ್ಷನ್ನ ಮಾಡಿದ್ದಾರೆ ಅನ್ನುವಂತಹ ನ್ಯೂಸ್ನ ತಕ್ಷಣ ಮಾರ್ಟಿನ್ ಬೇಕರ್ ಅವರಿಗೆ ಗೊತ್ತಾಗತ್ತೆ. ಅವರು ದೊಡ್ಡ ಸುದ್ದಿಯನ್ನೇ ಮಾಡ್ತಾರೆ. ನೋಡಿ, ನಮ್ಮ ಇಜೆಕ್ಷನ್ ಸೀಟ್ ಒಂದು ಪೈಲಟ್ನ ಬಚಾವ್ ಮಾಡಿದೆ, ಇಂತಹ ಒಂದು ದೇಶದಲ್ಲಿ ಇಂತಹ ಒಂದು ಟೆಸ್ಟ್ ನಡೆದಿದೆ ಅಂತ ದೊಡ್ಡ ನ್ಯೂಸ್ ಮಾಡ್ತಾರೆ. ಇದರಿಂದ ನಮ್ಮ ಸೀಕ್ರೆಟ್ ಆಪರೇಷನ್ ಹೊರಗೆ ಬರುತ್ತೆ. ಹಾಗೆ ಬೇರೆ ದೇಶಗಳು ಬೆನಿಫಿಟ್ ತಗೊತಾರೆ. ಅದಕ್ಕೆ ನಮ್ಮ ರಾಕೆಟ್ ಒಂದು ಮಾಡಬೇಕು ಅಂದರೂ ಸ್ಕ್ರೂ ಇಂದ ಹಿಡಿದು ಪ್ರತಿಯೊಂದು ಸ್ವದೇಶಿ ಆಗಿರಬೇಕು ಅಂತ ಹೇಳೋದು. ಈ ಸೀಟ್ ಇಜೆಕ್ಷನ್ ಪ್ರಾಜೆಕ್ಟಿಂದ ಭಾರತ ಆತ್ಮನಿರ್ಭರ್ ಭಾರತಕ್ಕೆ ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ. ಸೀಟ್ ಇಜೆಕ್ಷನ್ ಅನ್ನೋದು ಅಷ್ಟೊಂದು ಸುಲಭವಾದ ಒಂದು ಟಾಸ್ಕ್ ಅಲ್ಲ, ಆದರೆ ನಮ್ಮ ದೇಶ ಮಾಡಿ ತೋರಿಸಿದೆ. ಇದಕ್ಕಿಂತ ಹೆಮ್ಮೆಯ ವಿಚಾರ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ಇದಾಗಿದೆ ಆತ್ಮನಿರ್ಭರ್ ಭಾರತಕ್ಕೆ ಒಂದು ದೊಡ್ಡ ಹೆಜ್ಜೆ.
DRDO ಮತ್ತು
ಇಂತಹ ಹಲವಾರು ವಿಚಾರಗಳನ್ನು ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.